ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮುಂದೆ ಒಂದು ಇಂಟ್ರೆಸ್ಟಿಂಗ್ ವರದಿ ಇದೆ, ದಾವಣಗೆರೆಯಿಂದ.
ಹೌದಾ? ಏನ್ ವಿಶೇಷ?
ದಾವಣಗೆರೆಯ ಕೊಂಡಜ್ಜಿಯಲ್ಲಿರೋ ಪೊಲೀಸ್ ಪಬ್ಲಿಕ್ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆ ಮಾಡಿದ್ರಂತೆ, ಜೂನ್ 21, 2025ರಂತೆ.
ಓ, ಯೋಗ ದಿನಾಚರಣೆನಾ? ಸರಿ ಸರಿ.
FM radio Davanagere ವರದಿ ಮಾಡಿರೋದು. ಇದರ ಥೀಮ್ ಅಂದ್ರೆ ಧ್ಯೇಯವಾಕ್ಯ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಅಂತ.
ಒಂದು ಭೂಮಿ ಒಂದು ಆರೋಗ್ಯ, ಚೆನ್ನಾಗಿದೆ.
ಹೌದು. ಸೊ ಇದೊಂದ್ ಬರೀ ಆಚರಣೆನಾ ಅಥವಾ ಇದರ ಹಿಂದೆ ಬೇರೇನಾದ್ರು ಇದೆಯಾ ಅಂತ ಸ್ವಲ್ಪ ಡೀಪಾಗಿ ನೋಡೋಣ ಅಲ್ವಾ?
ಖಂಡಿತ ನೋಡೋಣ.
ವರದಿ ಹೇಳೋ ಪ್ರಕಾರ ಶಾಲೆಯ physical education teacher Shri Halesh R ಅಂತ ಅವರ ಗೈಡೆನ್ಸ್ನಲ್ಲಿ ಮಕ್ಕಳು ತುಂಬಾ ಶಿಸ್ತಿನಿಂದ ಸೂರ್ಯ ನಮಸ್ಕಾರ ಮತ್ತೆ ಬೇರೆ ಆಸನಗಳನ್ನ ಮಾಡಿದ್ರು.
ಇಲ್ಲಿ ಗಮನಿಸಬೇಕಾದೇನು ಅಂದ್ರೆ, ಇದು ಬರೀ ಭಾಷಣ ಕೇಳೋದಷ್ಟೇ ಅಲ್ಲ, ಮಕ್ಕಳು ನೇರವಾಗಿ ಯೋಗಾಭ್ಯಾಸದಲ್ಲಿ ಅಂದ್ರೆ ಪ್ರಾಕ್ಟಿಕಲ್ ಆಗಿ ಭಾಗವಹಿಸಿದ್ದು.
ಹೌದು, ಅದು ಮುಖ್ಯ.
ಇದು ಯೋಗವನ್ನ ಜೀವನದ ಭಾಗವಾಗಿಸಿ ಅನ್ನೋ ಆಶಯಕ್ಕೆ ನಿಜವಾದ ಅರ್ಥ ಕೊಡುತ್ತಲ್ವಾ?
ಖಂಡಿತ. ಬರೀ ತಿಳಿದುಕೊಳ್ಳೋದಕ್ಕಿಂತ ಅನುಭವಿಸೋದು ಬಹಳ ಮುಖ್ಯ.
ಹೌದೌದು.
ಸರಿ, ಇನ್ನು ಅತಿಥಿಗಳ ವಿಷಯಕ್ಕೆ ಬರೋಣ. ದಾವಣಗೆರೆ DAR ಘಟಕದ DYSP ಇದ್ರು.
ಓಹ್, DYSP?
ಹೌದು, ಅಂದ್ರೆ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್. ಮತ್ತೆ ಶಾಲಾ ಕಾರ್ಯಕಾರಿ ಸಮಿತಿ ಸದಸ್ಯರು ಆಗಿರುವ ಶ್ರೀ ಪ್ರಕಾಶ್ PB ಅವರು ಮುಖ್ಯ ಅತಿಥಿ. ಅವರು ಕಾನ್ಸಂಟ್ರೇಷನ್, ಮೆಮರಿ ಪವರ್ ಮತ್ತೆ ಸ್ಟ್ರೆಸ್ ಕಡಿಮೆ ಮಾಡೋಕೆ ಯೋಗ ಹೇಗೆ ಹೆಲ್ಪ್ ಆಗತ್ತೆ ಅಂತ ಮಾತಾಡಿದ್ದಾರೆ. ಈಗ ನೋಡಿ, ಶಾಲೆಯ ಹೆಸರು ಪೊಲೀಸ್ ಪಬ್ಲಿಕ್ ಶಾಲೆ, ಬಂದಿರೋ ಅತಿಥಿ DYSP. ಇದ್ರ ಬಗ್ಗೆ ಏನನ್ಸುತ್ತೆ ಈ ಕಾಂಬಿನೇಷನ್?
ಅದೊಂದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಶ್ರೀ ಪ್ರಕಾಶ್ ಅವರ ಉಪಸ್ಥಿತಿ, ಅವರು ಬರೀ ಒಬ್ಬ ಅತಿಥಿಯಲ್ಲ, ಪೊಲೀಸ್ ಇಲಾಖೆಯ ಪ್ರತಿನಿಧಿ.
ಹೌದು.
ಆ ಪೊಲೀಸ್ ಪಬ್ಲಿಕ್ ಶಾಲೆಯಲ್ಲಿ ಯೋಗದ ಬಗ್ಗೆ ಮಾತಾಡೋದು ಇದಕ್ಕೊಂದು ವಿಶೇಷ ಅರ್ಥ ಇದೆ ಅಂತ ನನಗನ್ಸುತ್ತೆ. ಈಗ ನೋಡಿ, ಪೊಲೀಸ್ ಕೆಲ್ಸಕ್ಕೆ ಶಿಸ್ತು ಬೇಕು, ಮಾನಸಿಕ ಸ್ಥೈರ್ಯ ಬೇಕು, ಒತ್ತಡ ನಿಭಾಯಿಸೋ ಕೆಪಾಸಿಟಿ ಬೇಕು.
ನಿಜ, ತುಂಬಾನೇ ಬೇಕು.
ಯೋಗದಿಂದ ಈ ಎಲ್ಲ ಗುಣಗಳು ಬೆಳೆಯುತ್ತೆ ಅನ್ನೋದನ್ನ ಇದು ಸ್ವಲ್ಪ ಪರೋಕ್ಷವಾಗಿ ಹೇಳದ ಹಾಗೆ.
ಸರಿ, ಶೈಕ್ಷಣಿಕ ವಿಷಯಗಳ ಜೊತೆಗೆ ಲೈಫಲ್ಲಿ ಬರೋ ಚಾಲೆಂಜ್ ಎದುರಿಸೋಕೆ ಬೇಕಾದ ಶಕ್ತಿ ಯೋಗ ಕೊಡುತ್ತೆ ಅನ್ನೋ ಮೆಸೇಜ್.
ಎಕ್ಸಾಕ್ಟ್ಲಿ, ಅದೇ ಪಾಯಿಂಟ್.
ಅಷ್ಟೇ ಅಲ್ಲ, ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯ ಯೋಗ ಗುರುಗಳು ಬಂದಿದ್ರು. ಶ್ರೀ ಸತ್ಯನಾರಾಯಣ, ಶ್ರೀ ಮಂಜುನಾಥ್, ಶ್ರೀ ಸುಭಾಷ್ ಅಂತ.
ಆಹಾ, ಎಕ್ಸ್ಪರ್ಟ್ಸ್ ಕೂಡ ಇದ್ರು ಹಾಗಿದ್ರೆ.
ಹೌದು.
ಅವರ ಕೊಡುಗೆ ಏನು?
ಅವರು ಮಕ್ಕಳಿಗೆ ಯೋಗದ ಬೆನಿಫಿಟ್ಸ್ ಬಗ್ಗೆ ಹೇಳಿದ್ರು. ಮತ್ತೆ ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ಫಿಸಿಕಲ್ ಮತ್ತು ಮೆಂಟಲ್ ಹೆಲ್ತ್ ಹೇಗೆ ಇಂಪ್ರೂವ್ ಆಗತ್ತೆ ಅಂತಾನೂ ತಿಳಿಸಿದ್ರು.
ಮುಖ್ಯವಾಗಿ ಪ್ರಾಣಾಯಾಮದ ಡೆಮಾನ್ಸ್ಟ್ರೇಷನ್ ಕೊಟ್ಟಿದ್ದಾರೆ.
ಆಹಾ, ಪ್ರಾಣಾಯಾಮ ಅದು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಬರೀ ಆಸನ ಅಷ್ಟೇ ಅಲ್ಲ ಯೋಗ ಅಂದ್ರೆ, ಉಸಿರಾಟ ನಿಯಂತ್ರಣ, ಅದು ಮನಸ್ಸಿನ ಮೇಲೆ ನೇರ ಪರಿಣಾಮ ಬೀರುತ್ತೆ.
ಹೌದು.
ಇದು ಮೊದಲು ಹೇಳಿದ ಒಂದು ಆರೋಗ್ಯ ಅನ್ನೋ ಥೀಮ್ ಇದೆಯಲ್ಲ, ಅದಕ್ಕೆ ಸರಿಯಾಗಿ ಹೊಂದಿಕೊಳ್ಳುತ್ತೆ. ಅಂದ್ರೆ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಎರಡೂ ಸೇರಿ.
ಕರೆಕ್ಟ್. ಇನ್ನು ಕಾರ್ಯಕ್ರಮದ ಅರೇಂಜ್ಮೆಂಟ್ಸ್ ನೋಡಿದ್ರೆ ವಿದ್ಯಾರ್ಥಿಗಳೇ ಮುಂದೆ ನಿಂತು ನಡೆಸ್ಕೊಟ್ಟಿದ್ದಾರೆ.
ಓ, ಹೌದಾ?
ಹೌದು, ಚೇತನ್ ಮತ್ತೆ ಟೀಮ್ ಪ್ರೇಯರ್ ಮಾಡಿದ್ರು. ಪ್ರಭಾರ ಪ್ರಾಂಶುಪಾಲರಾದ ವಿನುತಾ ಆರ್ಎನ್ ಅವರು welcome ಮಾಡಿದ್ರು. ನವನೀತಾ ಅವರು anchoring, Hriday P Nayak vote of thanks.
ಅಂದ್ರೆ ಇಡೀ ಸ್ಕೂಲ್ ಕಮ್ಯುನಿಟಿ ಇನ್ವಾಲ್ವ್ ಆಗಿತ್ತು.
ಹೌದು, ಇದು ಸುಮ್ನೆ ಮೇಲಿನಿಂದ ಹೇಳಿ ಮಾಡಿಸಿದ ಕಾರ್ಯಕ್ರಮ ಥರ ಅಲ್ಲ, ಎಲ್ಲರೂ ಭಾಗವಹಿಸಿದ್ದು ಕಾಣಿಸ್ದೆ.
ಅದು ಬಹಳ ಮುಖ್ಯ. ಮಕ್ಕಳು ತಾವೇ ಮಾಡಿದಾಗ ಅದರ ಓನರ್ಶಿಪ್ ತಗೋತಾರೆ, ಅದರ ಇಂಪ್ಯಾಕ್ಟೇ ಬೇರೆ.
ನಿಜ. ಸರಿ, ಹಾಗಿದ್ರೆ ಈ ವರದಿಯಿಂದ ನಾವು ಏನ್ ತಗೋಬಹುದು, ಮೇನ್ ಪಾಯಿಂಟ್ಸ್ ಏನು? ನನಗನ್ಸೋದು ಇದೊಂದು ಯಶಸ್ವಿ ಯೋಗ ದಿನಾಚರಣೆ ಅಂತ ಸ್ಪಷ್ಟವಾಗಿ ಗೊತ್ತಾಗತ್ತೆ.
ಹೌದು.
ಆದ್ರೆ ಮುಖ್ಯವಾಗಿ ಮಕ್ಕಳಿಗೆ ಯೋಗದ ಪ್ರಾಕ್ಟಿಕಲ್ ಬೆನಿಫಿಟ್ಸ್ ಇದೆಯಲ್ಲ, ಅಂದ್ರೆ ಕಾನ್ಸಂಟ್ರೇಷನ್, ಸ್ಟ್ರೆಸ್ ರಿಲೀಫ್, ಹೆಲ್ತ್, ಇದರ ಬಗ್ಗೆ ತಿಳುವಳಿಕೆ ಮೂಡಿಸೋ ಪ್ರಯತ್ನ ಚೆನ್ನಾಗಿ ನಡೆದಿದೆ.
ಕರೆಕ್ಟ್. ಬರೀ ಸಿಂಬಾಲಿಕ್ ಆಗಿ ಆಚರಿಸಿದ್ದಲ್ಲ, ನಿಜ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಬೋದು ಅನ್ನೋದಕ್ಕೆ ಒತ್ತು ಕೊಟ್ಟಾಗ್ ಕಾಣುತ್ತೆ.
ಹೌದು.
ಮತ್ತೆ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಅನ್ನೋ ದೊಡ್ಡ ಥೀಮ್ ಇದೆಯಲ್ಲ, ಅದನ್ನು ಒಂದು ಶಾಲಾ ಮಟ್ಟದಲ್ಲಿ ತುಂಬಾ ಅರ್ಥಪೂರ್ಣವಾಗಿ ಆಚರಿಸಿದ ಹಾಗೆ ಇದೆ. ದೈಹಿಕ ಮಾನಸಿಕ ಆರೋಗ್ಯದ ಕಂಪ್ಲೀಟ್ ಕಾನ್ಸೆಪ್ಟ್ ಇದೆಯಲ್ಲ, ಅದು ಚೆನ್ನಾಗಿ ಕನ್ವೆ ಆಗಿದೆ. ಆದರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಕೇಳಿ.
ಹೇಳಿ.
ಈ ಥರ ಒಳ್ಳೆ ಕಾರ್ಯಕ್ರಮಗಳು ನಡೀತವೆ, ಆ ದಿನ ಮಕ್ಕಳಿಗೆ ತುಂಬಾ ಉತ್ಸಾಹ ಇರುತ್ತೆ. ಆದರೆ ಈ ಪ್ರೇರಣೆ, ಈ ಉತ್ಸಾಹ ವರ್ಷ ಪೂರ್ತಿ ಹೇಗೆ ಉಳಿಯುತ್ತೆ? ಇದನ್ನ ಲಾಂಗ್ ಟರ್ಮ್ ಹ್ಯಾಬಿಟ್ ಆಗಿ ಮಾಡೋದು ಹೇಗೆ?
ಅದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಆ ಒಂದು ದಿನದ ಹುರುಪು ಕಾಯಮಾಗಿ ಉಳಿಯೋದು ಕಷ್ಟನೇ.
ಹೌದು.
ಹಾಗಿದ್ರೆ ಕೊನೆಯದಾಗಿ ಒಂದು ಯೋಚನೆ. ಈ ವರದಿಯಿಂದ ನಮಗೆ ಒಂದು ಫಾರ್ಮುಲಾ ಸಿಕ್ಕ ಹಾಗೆ ಅನ್ಸುತ್ತೆ.
ಏನು?
ನೋಡಿ, ಇಲ್ಲಿ ಯಶಸ್ಸಿಗೆ ಕಾರಣ.